ಸರ್, ಇವತ್ತು ಹುಬ್ಬಳ್ಳಿಯಲ್ಲಿ ಪ್ರತಿಷ್ಠಿತ ಕಾಲೇಜ್ ಎಂಬ ಹೆಸರು ಹೆಗ್ಗಳಿಕೆಯಾದ ಬಿ ಯು ಬಿ ಕಾಲೇಜಿನಲ್ಲಿ ಎಂ ಸಿ ಎ ಓದುತ್ತಿದ್ದ ನೇಹಾ ಹಿರೇಮಠ, ಅದು ನಮ್ಮ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಸದಸ್ಯರ ಮಗಳು. ನಿನ್ನೆ ಅವಳು ಪರೀಕ್ಷೆ ಮುಗಿಸಿ ತಾನು ಮನೆಗೆ ಹೋಗುವ ಸಂದರ್ಭದಲ್ಲಿ ಏನು ಫಯಾಜ್ ಎಂಬ ವಿಕೃತ ಮನುಷ್ಯ ಆಕೆಯನ್ನ ಬಲವಂತವಾಗಿ ಒಂಬತ್ತು ಬಾರಿ ಹಾಡು ಹಗಲು ಎಲ್ಲರ ಎದುರಿಗೆ ಇವತ್ತು ಚಾಕು ಚುಚ್ತಾನಂದ್ರ ಆ ಕಲಿ ಕಲಿಬೇಕಾದಂತ ನೇಹಾ ಹಿರೇಮಠ ಆಗಿರ್ಬೋದು ಮತ್ತು ಈ ಕಾಲೇಜಿನ ನಂಬ್ಕೊಂಡ್ ಬರುವಂತ ಗ್ರಾಮೀಣ ಭಾಗದ, ನಗರ ಭಾಗದ ಎಲ್ಲಾ ಕಡೆ ವಿದ್ಯಾರ್ಥಿನಿಗಳು ಒಂದು ರೀತಿ ಭಯಭೀತರಾಗಿದ್ದಾರೆ. ಇಂಥ ಘಟನೆಗಳು ಈ ನಮ್ಮ ಹುಬ್ಬಳ್ಳಿ ಬಿ ಬಿ ಆವರಣದಲ್ಲಿ ನಡೆದಿರೋದು ಬಹಳ ಖಂಡನೀಯ. ಇಂಥ ಈ ರೀತಿ ಆಗ್ತಾ ಇದ್ರೆ ಫಯಾಜ್ ಅಂತ ಏನು ಯುವಕರಿದಾರ, ಇಂಥವ್ರಿಗೆ ಈ ರೀತಿ ಬಿಟ್ರೆ ಕಾನೂನಿನಲ್ಲಿ ಯಾವುದೇ ರೀತಿ ಭಯ ಇಲ್ಲದಂತಾಗ್ತದೆ. ಅಂತ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಗೃಹ ಇಲಾಖೆ ಹಾಗೂ ನಮ್ಮ ಜಿಲ್ಲಾಡಳಿತ ಕೊಡ್ಬೇಕಾಗ್ತದೆ. ಅದರಲ್ಲೂ ಈ ಬಿ ಯು ಬಿ ಆಡಳಿತ ವರ್ಗ ನಿರಂತರ ಸಿ ಸಿ ಕ್ಯಾಮ್ರಾಗಳು ಹಾಗೂ ಸಂಬಂಧಪಟ್ಟ ಸೆಕ್ಯೂರಿಟಿ ಏನು ಭದ್ರತಾ ಇದೆ ಅದನ್ನ ಕಣ್ಗಾಣವಾಗಿ ಇಟ್ಟು ಈ ಮುಂದೆ ಈ ರೀತಿ ಆಗಲಾರ್ದಂಗೆ ನೋಡ್ಕೋಬೇಕಂತ ನಾನು ಕೇಳ್ಕೊತೇನೆ ಸರ್. ಆ ವ್ಯಕ್ತಿಗೆ ಪೊಲೀಸ್ ಇಲಾಖೆಯಿಂದ ಏನು ಒಂದು ಒಂಬತ್ತು ಬಾರಿ ಅನಾಮಯವಾಗಿ ಚುಚ್ಚಿದಾನ, ಆತನಿಗೆ ಅದೇ ರೀತಿ ಗಲ್ಲು ಶಿಕ್ಷೆ ಆದ್ರೆ ಆ ಸತ್ತಂತ ನೇಹಾ ಹೆಣ್ಣು ಮಗಳಿಗೆ ಒಂದು ನ್ಯಾಯವನ್ನು ದೊರಕುವಂತ ಆಗ್ತದ ಅಂತೇಳಿ ನಾವು ಕರ್ನಾಟಕ ದಲಿತ ವಿಮೋಚನಾ ಶಹರ ಸಮಿತಿ ವತಿಯಿಂದ ತುರ್ತಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ ಸರ್. ನನ್ನ ಹೆಸರು ಶ್ರೀಧರ್ ಕಂದಗಲ್ ಅಂತೇಳಿ, ನಾನು ಶಹರ ಪ್ರಧಾನ ಕಾರ್ಯದರ್ಶಿ. Yes, thank you.